ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ. ಎಲ್ಲ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ಇವತ್ತು ಹೇಳ್ತಿರುವಂಥ ವಿಷಯ ನಿಮಗೆ ಸರಿ ಇದ್ದರೆ ಸರಿ ಹೇಳ್ತಿದ್ಯಾ ದಿವ್ಯಾ ಅಂತ ಹೇಳಿ, ತಪ್ಪಿದ್ರೆ ತಪ್ಪು ಹೇಳ್ತಿದ್ಯಾ ದಿವ್ಯಾ ಅಂತ ಹೇಳಿ. ಎಲ್ಲದಕ್ಕೂ ಹೂ ಬಸ್ವಾ ಹೂ ಬಸ್ವಾ ಅನ್ಬೇಡಿ. ತಪ್ಪು ಸರಿ ನೀವು ಕೂಡ ಡಿಸೈಡ್ ಮಾಡ್ಬೋದು. ಇವತ್ತಿನ ಹಾಟ್ ಟಾಪಿಕ್ ಬಂದ್ಬಿಟ್ಟು ನಾವು ಬಳಸ್ತಿರುವಂಥ ಎಣ್ಣೆ. ಈ ಎಣ್ಣೆ, ಈ ಎಣ್ಣೆ ಅಲ್ಲ, ಈ ಎಣ್ಣೆ, ಓಕೆನಾ? ಹಾಗೆ ಈ ಎಣ್ಣೆ ಟಾಪಿಕ್ ಹೋಗೋಕ್ಕಿಂತ ಮುಂಚೆ ನಾವು ನಮ್ಮ ಮನೆಯಲ್ಲೇ ಇರುವಂಥ ಸದಸ್ಯರುಗಳನ್ನ ನೋಡೋಣ. ನಮ್ಮ ಅಜ್ಜಿ ತಾತ ಅವ್ರನ್ನೆಲ್ಲ ನೋಡಿದ್ರೆ ಅವರೆಲ್ಲ ಎಷ್ಟು ಆರೋಗ್ಯವಾಗಿದ್ದಾರಪ್ಪ ಅಂತ ಹೇಳಿ ಅನ್ಸುತ್ತೆ. ಅದೇ ನಮ್ಮನ್ನು ನೋಡ್ಕೊಂಡ್ರೆ ನಮಗೆ ದಿನ ಬೆಳಗ್ಗೆ ಎದ್ರೆ 108 ಕಾಯಿಲೆ, ಕಾಲು ನೋವು, ಕೈ ನೋವು, ತಲೆನೋವು, ಅದಾಗ್ತಿದೆ ಇದಾಗ್ತಿದೆ. ಯಾಕೆ, ಏನಕ್ಕೆ ನಮ್ಗೆ ಯಾಕೆ ಈ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಬರ್ತಿದೆ? ನಮ್ಮ ಅಜ್ಜಿ ತಾತನೇ ಬೆಳಗ್ಗೆ ಎದ್ದು ಆರಾಮಾಗಿ ವಾಕಿಂಗ್ ಹೋಗಿ ಓಡಾಡಿಕೊಂಡು ಆರಾಮಾಗಿದ್ದಾರೆ. ಬಟ್ ನಮಗೆ ಬೆಳಗ್ಗೆ ಎದ್ರೆ ಏನೋ ಒಂದು ಸುಸ್ತು, ಅಯ್ಯೋ ಕೆಲಸ ಮಾಡಬೇಕಲ್ಲಪ್ಪ ಅಂತ ಎನರ್ಜಿನೇ ಇಲ್ಲ. ಯಾಕೆ? ಒಂದು ವರ್ಕಿಂಗ್ ಸ್ಟೈಲ್ ಆಗಿರ್ಬೋದು, ಅದ್ರ ಜೊತೆಗೆ ನಾವು ಊಟ ಮಾಡ್ತಿರುವಂಥ ನಮ್ಮ ಅಂದರೆ ನಾವು ಇವಾಗ ತಿಂತಿರುವಂಥ ಫುಡ್ಡು, ಆರೋಗ್ಯ ಆಹಾರ ಶೈಲಿ ಆಗಿರ್ಬೋದು, ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲು, ನಾವು ಬೆಳಗ್ಗೆ ಯಾವಾಗಲೂ ಏಳ್ತೀವಿ, ಯಾವಾಗಲೂ ಮಲಗ್ತೀವಿ, ಈ ಥರದ್ದೊಂದು ಆಗುತ್ತೆ. ಬಟ್ ಇವೆರಡನ್ನು ಬಿಟ್ಟರೆ, ಅಂದರೆ ವರ್ಕಿಂಗ್ ಸ್ಟೈಲು ಮತ್ತು ಹಾಗೆ ನಮ್ಮ ಲೈಫ್ ಸ್ಟೈಲನ್ನು ಬಿಟ್ಟರೆ ಮೇಯ್ನಾಗಿ ಬರೋದು ನಮ್ಮ ಆಹಾರ ಶೈಲಿ, ಅಂದರೆ ನಮ್ಮ ಫುಡ್ ಸ್ಟೈಲು ಯಾವ ರೀತಿಯಾಗಿ ನಾವು ಮೇಂಟೈನನ್ನು ಮಾಡ್ತಾ ಇದ್ದೀವಿ ನೋಡಿ. ಯಾವುದೇ ನೀವು ಯಾವುದೇ ಅಡುಗೆಯನ್ನು ಮಾಡಬೇಕಾದ್ರೆ, ಯಾವುದೇ ಅಡುಗೆಯನ್ನು ನೀವು ತಯಾರಿ ಮಾಡಬೇಕಾದ್ರೆ ನಾವು ಮೊದಲಿಗೆ ಉಪಯೋಗಿಸೋದು ಎಣ್ಣೆ. ಚಟ್ನಿ ಮಾಡಿದ್ರು ಅದಕ್ಕೆ ಒಗ್ಗರಣೆ ಹಾಕ್ತೀವಿ, ಅಥವಾ ಈ ಚಿತ್ರಾನ್ನ ಮಾಡಿದ್ರು ಅದಕ್ಕೆ ಎಣ್ಣೆ ಬೇಕೇ ಬೇಕು, ಚಪಾತಿ ಮಾಡಬೇಕಂದ್ರೂ ಎಣ್ಣೆ ಬೇಕು, ಸಾಂಬಾರು ಮಾಡಬೇಕಂದ್ರೂ ಎಣ್ಣೆ ಬೇಕು, ಎಲ್ಲದಕ್ಕೂ ಎಣ್ಣೆ ನಾವು ಉಪಯೋಗಿಸ್ತೀವಿ. ಬಟ್ ಈ ಇವಾಗಿನ ಎಣ್ಣೆಗಳಿಗೂ ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತಂದರ ಕಾಲದಲ್ಲಿ ಬಳಸ್ತಿದ್ದಂಥ ಎಣ್ಣೆಗಳಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ನಾವು ಇವತ್ತು ಯಾವ ಎಣ್ಣೆನ ತಿಂತಿದ್ದೀವಿ? ನಾವು ತಿಂತಿರೋದು ನಿಜವಾಗ್ಲೂ ಎಣ್ಣೆನ ಅಥವಾ ವಿಷಾನ? ಇದೆಲ್ಲದಕ್ಕೂ ಉತ್ತರವನ್ನು ನಾನು ನಿಮಗೆ ಕೊಡ್ತೀನಿ. ಇದರಲ್ಲಿ ಏನಾದ್ರು ತಪ್ಪಿದ್ರೆ ನೀವು ಕೂಡ ನನಗೆ ನನ್ನನ್ನು ಸರಿ ಮಾಡ್ಬೋದು. ನೀವು ನಿಮಗೆ ಗೊತ್ತಿರುವಂಥ ಮಾಹಿತಿಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡ್ಬೋದು. ನಾನು ಆಮೇಲೆ ಫ್ರೀ ಆದಮೇಲೆ ಓದ್ತೀನಿ, ಆಯಿತಾ ಫ್ರೆಂಡ್ಸ್? ಸೊ ಮೊದಲಿಗೆ ನಾವು ಇವಾಗ ಎಲ್ಲರ ಮನೆಯಲ್ಲೂ ಕಡಲೆ ಬೀಜದ ಚಟ್ನಿ ಮಾಡೇ ಮಾಡ್ತೀರಾ. ಕಡಲೆ ಬೀಜದ ಚಟ್ನಿ ಆಗಿರ್ಬೋದು, ಅಥವಾ ಕಡಲೆಕಾಯಿ ಹಾಕಿ ಚಿತ್ರಾನ್ನ ಆಗಿರ್ಬೋದು, ಅಥವಾ ಕಡಲೆ ಬೀಜ ಹಾಕಿ ವಾಂಗಿಬಾತ್ ಆಗಿರ್ಬೋದು. ಹೀಗೆ ತುಂಬ ಹಲವಾರು ಅಡುಗೆಗಳಿಗೆ ನಾವು ಕಡಲೆ ಬೀಜನ ಉಪಯೋಗಿಸ್ತೀವಿ. ಯಾಕಂದರೆ ಅದು ಬಡವರ ಬಾದಾಮಿ. ಸೊ ಬಡವರ ಬಾದಾಮಿ ಇಲ್ಲದೆ ಮನೆಯಲ್ಲಿ ಅಡುಗೆನೇ ಆಗಲ್ಲ. ಇಂಥ ಕಡಲೆ ಬೀಜದ ಪ್ರೈಸ್ ಎಷ್ಟಿರ್ಬೋದು ನೋಡಿ. 1 kgಗೆ ನಾವು 130 ರೂಪಾಯಿ ಕೊಟ್ಟು ನಾವು ಕಡಲೆಕಾಯಿನ ತೊಗೊಂಡು ಬರ್ತೀವಿ. ಅದೇ ಕಡಲೆಕಾಯಿ ಎಣ್ಣೆ ಆಯಿತಾ, ಅದೇ 1 kg ಕಡಲೆಕಾಯಿ ಎಣ್ಣೆ ನಮ್ಗೆ ಎಷ್ಟು ರೂಪಾಯಿಗೆ ಸಿಗ್ತಿದೆ?
130 ರೂಪಾಯಿಂದ 150, 160 ರೂಪಾಯಿಗೆ ಸಿಗ್ತಿದೆ. ಇಲ್ಲಿ 1 kg ಕಡಲೆಕಾಯಿ ಎಣ್ಣೆ ಮಾಡೋದಕ್ಕೆ ನಮಗೆ ಎಷ್ಟು kg ಕಡಲೆಕಾಯಿ ಬೇಕಾಗುತ್ತೆ ಅಂದರೆ ಕಡಲೆ ಬೀಜ ಬೇಕಾಗುತ್ತೆ. 3 kg ಕಡಲೆ ಬೀಜ ಬೇಕಾಗುತ್ತೆ. ಈ 3 kg ಕಡಲೆ ಬೀಜ ನಾವು ತೊಗೊಂಡು ಬಂದರೆ ಸೊ ಅಲ್ಲಿಗೆ ಎಷ್ಟಾಗುತ್ತೆ? 390 ರೂಪಾಯಿ ಆಗುತ್ತೆ. 390 ರೂಪಾಯಿ ಹಾಕಿ ನಾವು 1 kg ಕಡಲೆಕಾಯಿ ಎಣ್ಣೆಯನ್ನು ತೆಗಿತೀವಿ. ಬಟ್ 390 ರೂಪಾಯಿಗೆ ನಾವು ತೊಗೊಂಡು ಬಂದಿರೋದನ್ನು ಇಲ್ಲಿ ನಮಗೆ ಈಸಿಯಾಗಿ ಮಾರ್ಕೆಟ್ನಲ್ಲಿ ಕಡಲೆಕಾಯಿ ಬೀಜದ ಎಣ್ಣೆನ ಬರೀ 150 ರೂಪಾಯಿಗೆ, 170 ರೂಪಾಯಿಗೆ, ನಮ್ಮನೇಲಿ ಬಳಸುವಂಥ ಕಡಲೆ ಬೀಜದ ಎಣ್ಣೆ ಬಂದು 200 ರೂಪಾಯಿ. ಅಲ್ಲಿಗೆ ಅವರೇ ಲಾಸ್ ಮಾಡಿಕೊಂಡು ನಮಗೆ ಯಾಕೆ ಇಷ್ಟು ಕಮ್ಮಿ ಬೆಲೆಯಲ್ಲಿ ಎಣ್ಣೆಯನ್ನು ಕೊಡ್ತಿದ್ದಾರೆ? ನಾವು ಯಾವ ಎಣ್ಣೆಯನ್ನು ತಿಂತಾ ಇದ್ದೀವಿ? ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು. ಇವಾಗ ನಾವು ಬಳಸ್ತಿರುವಂಥ ಎಣ್ಣೆಯಲ್ಲಿ ತುಂಬಾ ಕೆಮಿಕಲ್ಸ್ಗಳನ್ನ ಮಿಕ್ಸ್ ಮಾಡ್ತಿದ್ದಾರೆ. ಏನೇನೋ ಮಿಕ್ಸ್ ಮಾಡಿ ಜಾಸ್ತಿ ಆಗುವಂಥ ಬೆಲೆ, ಅಂದರೆ ನಾವು ಜಾಸ್ತಿ ರೇಟ್ ಕೊಟ್ಟು ತೊಗೋಬೇಕಾದಂಥ ಎಣ್ಣೆನ ತುಂಬ ಚೀಪ್ ರೇಟಿಗೆ, ಕಮ್ಮಿ ಬೆಲೆಗೆ ನಮಗೆ ಕೊಡ್ತಿದ್ದಾರೆ. ನಾವು ಅದನ್ನು ಯೂಸ್ ಮಾಡಿಬಿಟ್ಟು, ಅದನ್ನು ಯೂಸ್ ಮಾಡ್ಕೊಂಡು ನಾವು ಅಡುಗೆ ಮಾಡ್ಕೊಂಡು ತಿಂತಾ ಇದ್ದೀವಿ. ನಮಗೆ ಓ ಕಮ್ಮಿ ಬೆಲೆಗೆ ಸಿಗ್ತಿದೆಯಲ್ಲಪ್ಪ ಎಣ್ಣೆ, ಇದನ್ನೇ ತೊಗೊಂಬಿಡೋಣ, ಇದನ್ನು ತೊಗೊಳ್ಳೋಣ. ಮತ್ತು ಅಡ್ವರ್ಟೈಸ್ಮೆಂಟ್ಗಳು ಕೂಡ ಹಾಗೆ ಇದೆ. ಈ ಎಣ್ಣೆ ತೊಗೊಂಡ್ರೆ ಹಾರ್ಟಿಗೆ ಒಳ್ಳೇದಾಗುತ್ತೆ, ಈ ಎಣ್ಣೆ ತೊಗೊಂಡ್ರೆ ನಿಮಗೆ ಎನರ್ಜಿ ಬರುತ್ತೆ, ಈ ಎಣ್ಣೆಯಲ್ಲಿ ವಿಟಮಿನ್ ಡಿ ಇದೆ. ಹೌದಾ? ನಿಜವಾಗ್ಲೂ ಕೂಡ ನಾವು ತಿನ್ನುವಂಥ ಎಣ್ಣೆಯಲ್ಲಿ ಹಾರ್ಟಿಗಾಗಿರ್ಬೋದು, ವಿಟಮಿನ್ ಡಿ ಆಗಿರ್ಬೋದು, ಅದೆಲ್ಲ ಸಿಗ್ತಿದೆಯಾ ಅಂತ ನಾವು ಯೋಚನೆ ಮಾಡ್ತಿದ್ದೀವ. ಒಂದು ಇವಾಗ ಮಾರ್ಕೆಟಲ್ಲಿ ಬರ್ತಿರುವಂಥ ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಯಾವುದು ಪ್ಯೂರ್ ಅಲ್ಲ. ನೀವು ಬೇಕಾದರೆ ರಿಸರ್ಚ್ ಮಾಡ್ಬೋದು. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಇಂದಿನ ಕಾಲದಲ್ಲಿ ಎಲ್ಲರೂ ಬಳಸ್ತಿದ್ದಂಥ ಎಣ್ಣೆ ಯಾವುದು? ಗಾಣದಿಂದ ಮಾಡಿರುವಂಥ ಎಣ್ಣೆ. ಇವಾಗ ಎಲ್ಲೂ ಸಿಗದೇ ಇಲ್ಲ ಬಿಡಿ ನಿಮಗೆ. ಗಾಣ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಬೇಕು. ಹಳ್ಳಿಗಳಲ್ಲೂ ಕೂಡ ನಿಮಗೆ ಗಾಣಗಳು ಸಿಗದೆ ಕಮ್ಮಿ. ಎಸ್, ನೀವೆಲ್ಲರೂ ಇವಾಗ ಕೇಳ್ತಿರ್ತೀರ ನನಗೆ ಒಂದು ಕ್ವೆಶನ್ನು, ದಿವ್ಯಾ ಈಗ ಗಾಣಗಳು ಎಲ್ಲಿದೆ, ನಾವು ಯಾವ ಗಾಣಗಳಿಗೆ ಹೋಗಿ ಹುಡ್ಕೊಂಡು ನಾವು ಎಣ್ಣೆನ ತಯಾರಿಸ್ಕೊಂಡು ಬರೋಕ್ಕಾಗುತ್ತೆ ಅಂತ ಕೇಳ್ತಿದ್ದೀರಾ. ನಿಜಕ್ಕೂ ಗಾಣ ಇದೆ, ಅದು ತುಮಕೂರಿನಲ್ಲಿದೆ. ತುಂಬಾ ಬೇರೆ ಬೇರೆ ಕಡೆ ಗಾಣಗಳಿದೆ, ಬಟ್ ಅಲ್ಲಿ ಅಷ್ಟು ಪ್ಯೂರ್ ಆಗಿ ಎಣ್ಣೆ ತಯಾರನ್ನ ಮಾಡ್ತಿಲ್ಲ, ಮತ್ತು ಜನರುಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗ್ತಿಲ್ಲ. ಅದಕ್ಕೆ ನಾರ್ಮಲ್ ಎಣ್ಣೆಗಳನ್ನೇ ತಗೋತಿದ್ದಾರೆ. ಬಟ್ ನೀವು ತುಮಕೂರಿನ ಗಾಣಕ್ಕೆ ಹೋದರೆ ನಿಮ್ಗೆ ಅಲ್ಲಿ ಪ್ಯೂರ್ ಆಗಿ ಎಣ್ಣೆ ತಯಾರು ಮಾಡಿ ಅವರೇ ಕೊಡ್ತಾರೆ. ಹಾಗೆ ಈ ಗಾಣವನ್ನು ಶುರು ಮಾಡಿರೋದು ನಮ್ಮ ತುಮಕೂರಿನ ರಿಪೋರ್ಟರ್ ಆಗಿರುವಂಥ ವಾಗೀಶ್ ಅವರು. ಸೊ ಇವರ ಒಂದು ಟೀಮು ಈ ಒಂದು ಆಯಿಲ್ ಮಿಲ್ಲನ್ನು ಸ್ಟಾರ್ಟ್ ಮಾಡಿದೆ. ಇಲ್ಲಿ ನಿಮಗೆ ಪ್ಯೂರ್ ಆಗಿರುವಂಥ ಆಯಿಲ್ ಸಿಗುತ್ತೆ. ಹಾಗೆ ನೀವೇ ಕಡಲೆಕಾಯಿ ಆಗಿರ್ಬೋದು ಅಥವಾ ಕೊಬ್ಬರಿ ಆಗಿರ್ಬೋದು, ಇದನ್ನೆಲ್ಲ ತೊಗೊಂಡೋದ್ರೆ ಅವ್ರು ನಿಮಗೆ ಆಯಿಲ್ನ ತೆಗೆದು ಕೊಡ್ತಾರೆ. ಅದ್ರ ಜೊತೆಗೆ ನೀವೇನಾದರೂ ಇವಾಗ ಕಡಲೆಕಾಯಿ ಹಿಂಡಿನ ಅಲ್ಲೇ ಬಿಟ್ಟರೆ ನಿಮಗೆ ಯಾವುದೇ ಚಾರ್ಜಸ್ ಕೂಡ ಇರಲ್ಲ. ಬೇರೆ ಕಡೆ ಎಲ್ಲ ಚಾರ್ಜ್ ಮಾಡ್ತಾರೆ. ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲ 20ರಿಂದ 30 ರೂಪಾಯಿ ಚಾರ್ಜ್ ಮಾಡ್ತಾರೆ. ಬಟ್ ಇಲ್ಲಿ ಬರೀ 10 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಹಾಗೆ ನೀವು ಕಡಲೆಕಾಯಿ ಹಿಂಡಿನ ಅಲ್ಲೇ ಬಿಟ್ಟರೆ ಅವ್ರು ಅದಕ್ಕೆ ಚಾರ್ಜ್ ಕೂಡ ಮಾಡೋದಿಲ್ಲ. ಸೊ ಈ ರೀತಿಯಾಗಿ ಗಾಣಗಳು ಶುರುವಾಗಿದೆ. ಅಂದರೆ ನಮ್ಮ ಹೆಲ್ತನ್ನ ನಾವು ಕಾಪಾಡ್ಕೊಳ್ಳೋದಕ್ಕೆ ಇವಾಗ ಜನರೆಲ್ಲ ಈ ರೀತಿ ಗಾಣದ ಆಯಿಲ್ಗಳಿಗೆ ಹೋಗ್ತಿದ್ದಾರೆ. ಎಲ್ಲಿ ಪ್ಯೂರಾಗಿ ಆಯಿಲನ್ನು ತಯಾರು ಮಾಡ್ತಿದ್ದಾರೆ, ಎಲ್ಲಿ ನಮಗೆ ನ್ಯಾಚುರಲ್ ಆಯಿಲ್ ಸಿಗುತ್ತೆ, ಅಲ್ಲೆಲ್ಲ ಜನ ಹುಡ್ಕೊಂಡು ಹೋಗ್ತಿದ್ದಾರೆ. atosya oil mill ಎಲ್ಲಿದೆ ಅಂತ ನೋಡೋದಾದರೆ ಸಿದ್ದರಾಮೇಶ್ವರ ಬಡಾವಣೆ, 4ನೇ ಕ್ರಾಸ್, ಬಸವ ಭವನ ರಸ್ತೆ, ಬಟವಾಡಿ ಹತ್ತಿರ, ತುಮಕೂರು 572103. ಇವರ ಫೋನ್ ನಂಬರ್ ಕೂಡ ಇದೆ, ನಾನು ಅದನ್ನು ಕೂಡ ಹೇಳ್ತೇನೆ, ನೀವು ನೋಟ್ ಡೌನ್ ಮಾಡ್ಕೋಬೋದು. ನಿಮಗೆ ಪ್ಯೂರೆಸ್ಟ್ ಆಯಿಲ್ ಬೇಕಂದರೆ, ಪ್ಯೂರ್ ಆಗಿರೋ ಆಯಿಲ್ ಬೇಕಂದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. 7829646893. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಾವು ದಿನನಿತ್ಯ ಬಳಸ್ತಿರುವಂಥ ಆಯಿಲ್ನಿಂದ ನಮಗೆ ಯಾವ ರೀತಿಯಾಗಿ ಹೆಲ್ತ್ ಪ್ರಾಬ್ಲಮ್ಸ್ಗಳು ಬರ್ತಿದೆ ಅಂತ ಹೇಳಿ. ನಾವು ನಮ್ಮ ಹೆಲ್ತನ್ನ ಚೆನ್ನಾಗಿ ನೋಡ್ಕೋಬೇಕು. ನಮಗೆ ಯಾವುದೇ ರೀತಿಯಾದ ಕಾಯಿಲೆಗಳು ಬರಬಾರ್ದು ಅಂತಂದರೆ ನಾವು ತಿನ್ನುವಂಥ ಆಹಾರ ಪದಾರ್ಥದಲ್ಲಿ ಅಥವಾ ಆಹಾರ ಶೈಲಿಯನ್ನು ನಾವು ಬದಲಾಯಿಸ್ಕೋಬೇಕು. ಅದರಲ್ಲಿ ಒಂದಷ್ಟು ಗುಡ್ ವ್ಯಾಲ್ಯೂಸ್ಗಳನ್ನ ಆ್ಯಡ್ ಮಾಡಬೇಕು. ಅದರಲ್ಲಿ ಒಂದಷ್ಟು ಉತ್ತಮ ಗುಣಗಳನ್ನ ಆ್ಯಡ್ ಮಾಡ್ಕೋಬೇಕು. ಹಾಗೆ ಎಣ್ಣೆ ಕೂಡ ತುಂಬಾ ಇಂಪಾರ್ಟೆಂಟು. ನಿಮ್ಮ ಆಹಾರ ಶೈಲಿಯನ್ನು ನೀವು ಬದಲಾಯಿಸ್ಕೊಳ್ಳಿ. ಹಾಗೆ ನೀವು ಯಾವ ಎಣ್ಣೆಯನ್ನು ಯೂಸ್ ಮಾಡ್ತಿದ್ದೀರಾ ಅದ್ರ ಬಗ್ಗೆ ನೀವು ಜಾಸ್ತಿ ತಿಳ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕಂದರೆ ದಿನನಿತ್ಯ ನಾವೇ ಅಲ್ವಾ ಅದನ್ನು ಸೇವಿಸೋದು. ಅದು ಅಲ್ಲದೆ ನಾವು ಒಂದಷ್ಟು ದುಡ್ಡನ್ನು ಕೊಟ್ಟು ಅದನ್ನು ತೊಗೊಂಡು ಬರ್ತೀವಿ. ಬಟ್ ಅದೇ ದುಡ್ಡಿಂದ ನಮ್ಮ ಆರೋಗ್ಯನೇ ಹಾಳಾಗ್ತಿದ್ರೆ ನಾವು ಕೊಡ್ತಿರುವಂಥ ದುಡ್ಡಿಗೆ ಏನು ಬೆಲೆ ಇದೆ? ಹಾಗಾಗಿ ಎಲ್ಲರೂ ಕೂಡ ಎಚ್ಚರನ ವಹಿಸಿ ಈ ಎಣ್ಣೆ ಯಾವ ರೀತಿಯಾಗಿ ತಯಾರು ಮಾಡ್ತಾರೆ, ಈ ಎಣ್ಣೆಯಲ್ಲಿ ಯಾವ ರೀತಿಯಾಗಿ ಒಂದು ಅಂಶಗಳಿದೆ, ಇದರಲ್ಲಿ ಕೆಮಿಕಲ್ ಇದೆಯಾ, ಏನನ್ನು ಆ್ಯಡ್ ಮಾಡಿರ್ತಾರೆ, ಯಾಕೆ ಅದಕ್ಕೆ ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡ್ತಾರೆ, ಇದನ್ನೆಲ್ಲವನ್ನು ನೀವು ಒಂದ್ಸತಿ ಯೋಚನೆ ಮಾಡಿ.